ಈಗಾಗಲೇ Jagadish Shettar BJP ಗೆ ವಾಪಸ್ ಬಂದಾಯ್ತು, ಘರ್ ವಾಪಸಿ ಆಗಿದೆ. ಈಗ ನೆಕ್ಸ್ಟ್ ಸರದಿ ಯಾರ್ದು ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ ಲಕ್ಷ್ಮಣ್ ಸವದಿ ಅವರ ಹೆಸರು ಮುನ್ನೆಲೆಯಲ್ಲಿದೆ. ಈಗ ಲಕ್ಷ್ಮಣ್ ಸವದಿ ಕೂಡ ವಾಪಸ್ ಹೋಗ್ತಾರೆ ಅನ್ನುವಂಥದ್ರ ಬಗ್ಗೆ ಪ್ಲಾನ್ಗಳು ನಡೀತಾ ಇದೆ. ಸವದಿಯನ್ನ ಮತ್ತೆ BJP ಗೆ ಕರ್ಕೊಂಡು ಬರೋದಕ್ಕೆ High Command ಕೆಲವೊಂದಷ್ಟು ಟಾಸ್ಕ್ ಕೊಟ್ಟಿದ್ಯಾ ಅನ್ನುವಂಥ ಪ್ರಶ್ನೆ. ಬೆಳಗಾವಿ ಜಿಲ್ಲಾ BJP ನಾಯಕರಿಗೆ High Command ಟಾಸ್ಕ್ ಕೊಟ್ಟಿದ್ಯಾ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆಗಳು ಹೇಳ್ತಾ ಇದೆ. ಈಗಾಗಲೇ ಲಕ್ಷ್ಮಣ್ ಸವದಿ ಜೊತೆ ಎರಡು ಸುತ್ತಿನ ಮಾತುಕತೆ ಕೂಡ ನಡೆದಿದೆ. ಚಿಕ್ಕೋಡಿ ಸಂಸದರಾಗಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಜೊತೆಗೆ ಈರಣ್ಣ ಕಡಾಡಿಯವರು, ಸೊ ಹೀಗೆ ನಾಲ್ಕು ಜನ ನಾಯಕರ ತಂಡ ಈಗಾಗಲೇ ಹೋಗಿ ಮಾತುಕತೆ ನಡೆಸಿದ್ದಾರೆ ಅನ್ನುವಂಥದ್ದು ಒಂದು ಬಲ್ಲ ಮೂಲಗಳಿಂದ ಬಂದಿರುವಂತಹ ಮಾಹಿತಿ. ಎರಡು ಸತಿ ಮೀಟಿಂಗ್ ಆಗಿದೆ. ಇನ್ನು ಈ ನಾಲ್ಕು ಜನ ನಾಯಕರ ತಂಡಕ್ಕೆ ಸವದಿ ಘರ್ ವಾಪಸಿ ಟಾಸ್ಕ್ ಅನ್ನ ಕೊಡಲಾಗಿದೆ ಅಂತ ಹೇಳಿ ನಿನ್ನೆ ಬೆಳಗಾವಿ ಸದಾಶಿವನಗರದಲ್ಲಿರುವಂತಹ ಸವದಿಯವರ ಮನೆಯಲ್ಲಿ ಸಭೆ ನಡೆದಿದೆ. ಲಕ್ಷ್ಮಣ್ ಸವದಿ ಜೊತೆಗೆ ಸಭೆ ನಡೆಸಿ ಪಕ್ಷಕ್ಕೆ ಬರುವಂತೆ ಆಹ್ವಾನವನ್ನ ಕೂಡ ಕೊಡಲಾಗಿದೆ. ಸೊ BJP ಯಲ್ಲಿ ಇದ್ದಾಗ ನನ್ನನ್ನು ನಡೆಸ್ಕೊಂಡಂತ ರೀತಿ ಸರಿ ಇಲ್ಲ ಅಂತ ಹೇಳಿ ಬೇಸರವನ್ನು ವ್ಯಕ್ತಪಡಿಸಿದ್ರು ಸವದಿಯವರು. ಅದಾದ್ಮೇಲೆ ಬದಲಾದಂಥ ಸನ್ನಿವೇಶದಲ್ಲಿ Congress ಸಿಗೆ ಬಂದರು, ಈಗ ಎಂ ಎಲ್ ಎ ಕೂಡ ಆಗಿದ್ದಾರೆ. ಈಗ ಮತ್ತೆ ಘರ್ ವಾಪಸಿ ಆಗುವಂತಹ ಒಂದು ಸರದಿ ಲಕ್ಷ್ಮಣ್ ಸವದಿ ಅವರದು. ಮತ್ತಷ್ಟು ಡೀಟೇಲ್ಸ್ ಪಡಿತಾವಣ ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ ನಮ್ಮ ಜೊತೆಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Join ಆಗಿದ್ರೆ ಮಾತಾಡ್ತೋಣ. ಸಹದೇವ್, ಈಗ ಲಕ್ಷ್ಮಣ್ ಸವದಿ ಅವರ ಸರದಿ ಬಹುಶಃ ಆಗ್ಲಿಂದಲೂ ಕೂಡ ಚರ್ಚೆಯಲ್ಲಿ ಇದ್ದೇ ಇದೆ. ಶೆಟ್ಟರ್ ಅವರು ಬಂದ್ರು, ಈಗ ಜನಾರ್ದನ್ ರೆಡ್ಡಿ ಅವರು ಕೂಡ BJP ಗೆ ಸೇರ್ಕೊಳ್ತಾ ಇದ್ದಾರೆ, ಈಗ ನೆಕ್ಸ್ಟ್ ಸವದಿ ಅವರು ಅಂತೇಳಿ. ಸೊ ಸವದಿ ನಿಜಕ್ಕೂ ಕೂಡ BJP ಯ ನಾಯಕರ ಜೊತೆಗೆ ಅಲ್ಲಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ ಕೆಲವೊಂದಷ್ಟು ಸಭೆಗಳಲ್ಲಿ, ಹಾಗೆ ಅವ್ರ ಜೊತೆಗೂ ಕೂಡ ಕೆಲವೊಂದಷ್ಟು ಜನ ಬಂದು ನಾಯಕರು ಮಾತಾಡಿದ್ದಾರೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಬಹುಶಃ ಸವದಿಯವರು ಕೂಡ ವಾಪಸ್ ಆಗ್ತಾರೆ.
ಹೌದು ರೆಹಮಾನ್, ಏನು ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಏನು ತಮ್ಮದೇ ಆದಂತಹ ಪ್ರಾಬಲ್ಯವನ್ನ ಹೊಂದಿರುವಂತಹ ಲಕ್ಷ್ಮಣ್ ಸವದಿ ಅವರು ಈಗಾಗಲೇ Congress ನಲ್ಲಿರುವಂತದ್ದು. ಮುಖ್ಯವಾಗಿ ಟಿಕೆಟ್ ಸಿಗ್ಲಿಲ್ಲ ಅನ್ನುವಂತ ಕಾರಣಕ್ಕಾಗಿ ಅವರು BJP ಯನ್ನ ತೊರೆದು Congress ಗೆ ಸೇರ್ಪಡೆಯಾದರು. ಅದಾದ ಬಳಿಕ ಶಾಸಕರಾಗಿ ಕೂಡ ಆಯ್ಕೆ ಆಗಿರುವಂತದ್ದು. ಆದ್ರೆ ಈಗ ಸದ್ಯಕ್ಕೆ ಒಂದು ಕಡೆ Jagadish Shettar ಅವರು ಈಗಾಗಲೇ BJP ಯನ್ನ ಸೇರ್ಪಡೆ ಆಗಿರುವಂತದ್ದು. ಮುಖ್ಯವಾಗಿ ಉತ್ತರ Karnataka ಭಾಗದಲ್ಲಿ ತಮ್ಮದೇ ಆದಂತಹ ಒಂದು ಹಿಡಿತ ಹೊಂದಿರುವಂತಹ ಸವದಿ ಅವರನ್ನ BJP ಗೆ ಕರೆ ತಂದಿದ್ದೆ ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಅನುಕೂಲ ಆಗಲಿದೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಈಗ ಸದ್ಯ ಬೆಳಗಾವಿ ಜಿಲ್ಲಾ ನಾಯಕರಿಗೆ ಒಂದು ಹೊಸ ಟಾಸ್ಕ್ ಅನ್ನ BJP High Command ಕೊಟ್ಟಿರುವಂತದ್ದು. ಮುಖ್ಯವಾಗಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ನೇತೃತ್ವದಲ್ಲಿ ನಾಲ್ಕು ಜನರು ಈ ಒಂದು ಲಕ್ಷ್ಮಣ್ ಸವದಿ ಅವರನ್ನ ಪಕ್ಷಕ್ಕೆ ಕರೆತರೋಕೆ ಈಗಾಗಲೇ ಎರಡು ಮೀಟಿಂಗ್ ಕೂಡ ಮಾಡಿರುವಂತದ್ದು. ಮುಖ್ಯವಾಗಿ ಒಂದು ಕಡೆ ನಿನ್ನೆ ಅಷ್ಟೇ ಅವರ ಸದಾಶಿವನಗರದಲ್ಲಿರುವಂತಹ ನಿವಾಸದಲ್ಲೂ ಕೂಡ ಖುದ್ದು ಅಣ್ಣಾ ಸಾಹೇಬ್ ಜೊಲ್ಲೆ, ಈರಣ್ಣ ಕಡಾಡಿ, ಮಹಂತೇಶ್ ದೊಡ್ಡಗೌಡರು ಸೇರಿದಂತೆ ನಾಲ್ಕು ಜನರು ಕೂಡ ಲಕ್ಷ್ಮಣ್ ಸವದಿ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅವರಿಗೆ ಪಕ್ಷಕ್ಕೆ ಬರುವಂತೆ ಆಹ್ವಾನ ಕೊಟ್ಟಿರುವಂತದ್ದು. ಈ ಹಿಂದೆ ಕೂಡ ಲಕ್ಷ್ಮಣ್ ಸವದಿ ಅವರು BJP ಗೆ ಬರುವಂತೆ ಸಾಕಷ್ಟು ನಾಯಕರು ನಮ್ಮನ್ನ ಆಹ್ವಾನ ಮಾಡ್ತಾ ಇದ್ರೆ ಒತ್ತಡ ಕೂಡ ಇದೆ ಅನ್ನುವಂತ ಮಾತನ್ನ ಹೇಳಿದ್ರು. ಇದೀಗ ಲಕ್ಷ್ಮಣ್ ಸವದಿ ಅವರು BJP ನಾಯಕರ ಜೊತೆಗೆ ಓಡಾಟ ನಡೆಸ್ತಾ ಇರುವಂತದ್ದನ್ನ ನೋಡಿದ್ರೆ ಎಲ್ಲೋ ಒಂದ್ ಕಡೆ BJP ಗೆ ಹೋಗ್ತಾರ ಅನ್ನುವಂತಹ ಒಂದು ಅನುಮಾನ ಕೂಡ ಈಗಾಗಲೇ ಮೂಡ್ತಾ ಇರುವಂತದ್ದು. Rahman.
Okay, thank you Sadev.